ಸೂಪರ್ ಇದೆ, ಸೂಪರ್ ಇದೆ ಸರ್. ಈಗ ನಾವು ಬ್ಯಾಡ್ಗೆ ಒಳ್ಳೆ ಅರ್ಥ ಬೇಕು ಅಂತ ಅಂದರೆ, ಗುಡ್ ಆಗಬೇಕು ಅಂತ ಅಂದರೆ ಬ್ಯಾಡ್ ನೋಡಲೇಬೇಕು. ಎಲ್ಲ ಸಸ್ಪೆನ್ಸ್ ಇದೆ. ಈ ಚಿತ್ರ ಶತಮಾನೋತ್ಸವ ಆಚರಿಸ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ತುಂಬ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಹೆಂಗೆ ಅಂದರೆ ಉಳಿದ ಇದು ಕನ್ನಡ ಮೂವಿಲಿ ಸೆಕೆಂಡ್ ಟೈಮ್ ಅಂದ್ಕೊಳ್ತೀನಿ. ಉಳಿದವರು ಕಂಡಂತೆ ಆದಮೇಲೆ ಒಂದೇ ಸ್ಟೋರಿನ ಎಷ್ಟು ಡಿಫ್ರೆಂಟ್ ವೇಸಲ್ಲಿ ಎಷ್ಟು ಕ್ರಿಯೇಟಿವ್ ಆಗಿ ತೋರಿಸ್ಬೋದು ಇದನ್ನ ತೋರಿಸಿದ್ದಾರೆ. ಅದಕ್ಕೆ ಇದು ಎಲ್ಲ ಚೆನ್ನಾಗಿ ಆ್ಯಕ್ಟಿಂಗು, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಬಂದಿದೆ. ಇವತ್ತು R C B C S K match ಇದೆ. ಆರ್ ಸಿ ಬಿ ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೋ ಮೂವಿನೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ.
ತುಂಬ ನ್ಯೂ ಕಾನ್ಸೆಪ್ಟಲ್ಲಿ ತೆಗ್ದಿದ್ದಾರೆ. ಆಮೇಲೆ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ ಇದೆ ಮೂವಿಲಿ. ಎಂಡಿಂಗ್ವರೆಗೂ ಕಾಯ್ದು ನೋಡ್ಬೇಕು ನೀವು. ತುಂಬ ಚೆನ್ನಾಗಿದೆ ಸ್ಟೋರಿ ಲೈನೂ. ಪ್ಲಸ್ ಬಡ್ಡಿಂಗ್ ಹೀರೋಸ್ಗೂ ನೀವು ಚಾನ್ಸ್ ಕೊಡಬೇಕು. ಎಲ್ಲರೂ ಬಂದು ಮೂವಿ ನೋಡಬೇಕು ಮತ್ತು ಕನ್ನಡ ಮೂವೀಸ್ನ ಎನ್ಕರೇಜ್ ಮಾಡಬೇಕು. Thanks.
Story ಬಗ್ಗೆ?
ಸ್ಟೋರಿ ತುಂಬ ಚೆನ್ನಾಗಿದೆ. ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್, ನಾವೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲಿಲ್ಲ. ಲೈಕ್ ಎಂಡಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ಬಂದು ನೋಡಲೇಬೇಕಂತ. ಡಿಫ್ರೆಂಟ್ ಆಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಬಂದು ನೋಡಲೇಬೇಕು. Thank you.
ಒಂದೇ ಸಿನಿಮಾನ ಯಾವ್ಯಾವ ಥರ ಮಾಡ್ಬೋದು, ಏನು ನೋಡ್ಬೋದು ಅಂತ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಆಮೇಲೆ ಎಂಟೈರ್ ಬ್ಯಾಡ್ ತಿನ್ ಸಿನಿಮಾಗೆ all the best. And sir, direction ಆಗಲಿ ಮೇಕಿಂಗ್ ಆಗಲಿ ತುಂಬ ಚೆನ್ನಾಗಿದೆ. ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಸರ್. ಹೀರೋ ಆ್ಯಕ್ಟಿಂಗ್ ಆಗಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ಚೆನ್ನಾಗಿ ಬಂದಿದೆ.
ಒಂದೇ ಸ್ಟೋರಿನ ಫೈವ್ ಮೆಂಬರ್ಸ್
ಐದು ಥರ ತೋರಿಸಿದ್ದಾರೆ ಸರ್. ಯಾವ್ಯಾವ ಥರ ತೋರಿಸ್ಬೋದು, ಯಾವ ಥರ ಡೈರೆಕ್ಟರ್ ಆದವನು ಯಾವ ಥರ ಯೋಚನೆ ಮಾಡಿ ಮಾಡ್ಬೋದು ಅಂತ ಕ್ಲೀನಾಗಿ ತೋರಿಸಿದ್ದಾರೆ. Thank you.
ಬಂದು ನೋಡ್ಬೇಕು ಎಲ್ಲಾದರೂ.
ಸ್ಕ್ರೀನ್ ಪ್ಲೇ ಹೇಗೆ ಅನ್ಸುತ್ತೆ?
ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಡೈರೆಕ್ಷನ್?
ಡೈರೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಕ್ಷನ್ ಥ್ರಿಲ್ಲರ್ ಇದೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಬೇಕು. ಸೊ ಕಥೆಯನ್ನು ಅವ್ರ ಪಾಯಿಂಟ್ ಆಫ್ ವ್ಯೂಲಿ ಐದು ಜನದು ಆ ಪಾಯಿಂಟ್ ಆಫ್ ವ್ಯೂಲಿ ತೋರಿಸಿದ್ದಾರೆ. ಬಟ್ ಕೊನೆ ಗೊತ್ತಾಗುತ್ತೆ ಹೆಂಗಿದೆ ನಿಜವಾದ ಕತೆ ಏನು ಅಂತ. ಬಟ್ ನೀವು ಬಂದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ತುಂಬ ಸಸ್ಪೆನ್ಸ್ ಇದೆ, ನೋಡಿದ್ರೆ ಚೆನ್ನಾಗಿದೆ. ಬಂದು ಎಲ್ಲರೂ ಆಶೀರ್ವಾದ ಮಾಡಿ.
ತುಂಬ ಚೆನ್ನಾಗಿದೆ ಸಿನಿಮಾ.
ತುಂಬ ಚೆನ್ನಾಗಿದೆ ಸರ್. ನಕುಲ್ ಗೌಡರು ಸೂಪರಾಗಿ ಮಾಡಿದ್ದಾರೆ. ಸ್ವಲ್ಪ ರಾಜಕೀಯದು ಅದು ಇದು ಸ್ವಲ್ಪ ಅದನ್ನು ಸ್ವಲ್ಪ ಜನರು ತೋರಿಸಿದ್ದಾರೆ. ಕನ್ನಡ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ನೋಡ್ಬೋದು. ಸೂಪರ್.
ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ. ಮೋಟು total movie super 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 ಆಗಿದೆ. ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ತುಂಬ ಸೂಪರ್ ಆ್ಯಕ್ಟಿಂಗು ಮತ್ತು ತುಂಬ ತುಂಬ ಸಕ್ಕತ್ತಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಹೋಗುತ್ತೆ ಇದು.
ಸರ್, ನಕುಲ್ ಗೌಡ ಅವರು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸು ಈಗ ಗೊತ್ತಾಗ್ತೈತೆ. ಫಸ್ಟ್ ಮೂವಿಗಂತ ಸೆಕೆಂಡ್ ಮೂವಿ ಇಂಪ್ರೂವ್ಮೆಂಟು. ಹಾಗೆ in the meanwhile all the best ಸರ್ಗೆ. ಆ್ಯಂಡ್ ತುಂಬ ಸಸ್ಪೆನ್ಸ್ ಮೂವಿ. ಸೊ ಎಲ್ಲರೂ ನೋಡಬೇಕು ಅಂತ ನಾವು ಖಂಡಿತಾಗೆ ಕನ್ನಡದಂಥ ಒಂದು ಗ್ರೇಟ್ ಮೂವಿ ಅಂತ ಹೇಳ್ಬೋದು. Thank you.
ಚೆನ್ನಾಗಿದೆ ಸರ್ ಪಿಕ್ಚರ್. ಆ್ಯಕ್ಚುಲಿ ಒಂದು ಇಂಗ್ಲೀಷ್ ಮೂವಿ ನೋಡ್ದಂಗೆ ಒಂದು ಫೀಲ್ ಇದೆ ಆ್ಯಕ್ಚುಲಿ. ಸೊ ಒಂದೊಂದು ಕಾನ್ಸೆಪ್ಟು ಒಂದು ನಿಮಿಷನೂ ನಮಗೆ ಬೋರ್ ಹೊಡಿಯೋ ಬೋರ್ ಅನಿಸೋ ಒಂದು ಇದೇ ಇಲ್ಲ. ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಪ್ಲಸ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಎಲ್ಲರದ್ದು ಪರ್ಫಾರ್ಮೆನ್ಸು ಆ್ಯಕ್ಟಿಂಗು ಸೂಪರ್ ಆಗಿದೆ.
ನಮ್ಮ ನಕುಲಣ್ಣವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವ್ರಿಗೆ all the best. Thank you.
All the best.
ಹೇಗಿತ್ತು?
ಮೂವಿ ತುಂಬ ಚೆನ್ನಾಗಿದೆ, ಕ್ಯೂರಿಯಾಸಿಟಿ ಇದೆ ನೆಕ್ಸ್ಟ್ ಏನಾಗುತ್ತೆ ಅಂತ. ಆ, ಇದು ಒನ್ ಟೈಮ್ ಅಂತೂ ನೋಡೋಕ್ಕಾಗಲ್ಲ, ನೋಡ್ಬೋದು, ಇನ್ನ ಇನ್ನೊಂದ್ಸತಿ ನೋಡೋಣ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ. Thank you.
ಚೆನ್ನಾಗಿದೆ ಸರ್, ಸ್ಟೋರಿ ಲೈನ್ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಗುಡ್ ಅಟೆಂಪ್ಟ್.
ತುಂಬ ಚೆನ್ನಾಗಿದೆ.
ಆ್ಯಕ್ಟಿಂಗ್, ಅವ್ರದ್ದು ಆ್ಯಕ್ಟಿಂಗು ಮತ್ತು ಸಸ್ಪೆನ್ಸು ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಕನ್ನಡ ಸಿನಿಮಾ ನೋಡಿ ಬೆಳೆಸಿ. Thanks.
ಚೆನ್ನಾಗಿದೆ ಸರ್. ಉಳಿದ ಉಳಿದವರ ಕಂಡಂತೆ ಆ ಥರ ಚೆನ್ನಾಗಿದೆ ಸರ್.
ಸ್ಟೋರಿ ಹೇಗೆ ಅನಿಸಿತು?
ಸ್ಟೋರಿ ಒಂದು ಕ್ಯಾರೆಕ್ಟರ್ ಬಗ್ಗೆ ಐದು ಡಿಫ್ರೆಂಟ್ ಕ್ಯಾರೆಕ್ಟರ್ ಒಂದು ಸ್ಟೋರಿನ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸಸ್ಪೆನ್ಸ್ ಆಗಿದೆ, ಕೊನೆವರೆಗೂ ಯಾರು ವಿಲನ್ ಅಂತಾನೆ ಕಂಡುಹಿಡಿಯೋಕ್ಕಾಗಲ್ಲ. ನೈಸ್, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಉಳಿದವರು ಕಂಡಂತೆ ನೆಕ್ಸ್ಟ್ ಬಿಟ್ಟರೆ ಈ ಸಿನಿಮಾ ಬ್ಯಾಡ್ ತುಂಬ ಚೆನ್ನಾಗಿ ಬಂದೈತೆ. ಇದು ಕೊನೆವರೆಗೂ ಸಸ್ಪೆನ್ಸ್, ಯಾರು ಏನು ಅಂತ ಗೊತ್ತಾಗೋದೇ ಇಲ್ಲ. ಅಯ್ಯೋ, ಅದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಉಳಿದವರು ಕಂಡಂತೆ ನೆಕ್ಸ್ಟ್ ಬಿಟ್ಟರೆ ಬ್ಯಾಡ್ ಫಿಲಮ್ ತುಂಬ ಚೆನ್ನಾಗಿ ಬಂದೈತೆ. ಆದರೂ ಎಲ್ಲರೂ ಈ ಕನ್ನಡ ಸಿನಿಮಾನ ಆದಷ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಅವ್ರನ್ನ ಬೆಳೆಸಿ, ಕನ್ನಡವನ್ನು ಬೆಳೆಸಿ, ಈ ಹೊಸಬರವ್ರನ್ನೆಲ್ಲರೂ ಮೇಲೆ ಇನ್ನೂ ಉಳಿಸಿ ಅಂತ ಹೇಳ್ತಾ ಕೇಳ್ತಾ ಇದ್ದೀನಿ. ಎಲ್ಲ ಅವ್ರನ್ನೂ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ.
ತುಂಬ ಚೆನ್ನಾಗಿತ್ತು ಮೂವಿ, ತುಂಬ ಫ್ರೆಶ್ ಕಾನ್ಸೆಪ್ಟ್ ಅನಿಸ್ತು. ಎಲ್ಲರೂ ಬಂದು ನೋಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಬನ್ನಿ, ಸಪೋರ್ಟ್ ಮಾಡಿ. ಅಂದರೆ ಒಂದೇ ಸ್ಟೋರಿನ ಹಲವಾರು ರೀತಿ ಕಾನ್ಸೆಪ್ಟ್ನ ನೋಡೋದು ಹೊಸದು ಅನಿಸ್ತು. ಸೊ ನಕುಲ್ ಅವ್ರಿಗೆ ಆಲ್ the best.
ಒಂಥರ ಎಮೋಷ್ನಲ್ ಆಗಿ ಸಪೋರ್ಟ್ ಮಾಡಿದ್ದಾರೆ.
ಕತೆ ಹೇಗೆ ಅನಿಸಿತ್ತು?
ತುಂಬ ಚೆನ್ನಾಗಿದೆ ಕತೆ ಅಂತ, ತುಂಬ ಡಿಫ್ರೆಂಟ್ ಆಗಿದೆ ಕತೆ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಇರುತ್ತೆ ಅಂತ. ಎಲ್ಲ ಥರನೂ ಸೇರಿ ಮಾಡಿದ್ದಾರೆ. ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಕುಲ್ ಅವರು. ಸೊ ಎಲ್ಲರೂ ಬನ್ನಿ, ನೋಡಿ, ಸಪೋರ್ಟ್ ಮಾಡಿ, ಕನ್ನಡನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊತ.
ನೋಡ್ಬೋದು, ಕನ್ನಡದಲ್ಲಿ ಡಿಫ್ರೆಂಟ್ ಆಗಿ ಬರ್ತಿದೆ. ಹಾಂ, ಸ್ಟೋರಿ ಸೂಪರ್ ಆಗಿದೆ.
ಡೈರೆಕ್ಷನ್
ಡೈರೆಕ್ಷನ್ನು, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ. ಹಾಡು ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಅಲ್ಲ, ಇದೆ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ನೋಡಲೇಬೇಕಾದ ಸಿನಿಮಾ ಇದು. ಒಳ್ಳೆ ಮೂವಿ, ಕತೆ ಎಲ್ಲ ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಸರ್. ಸರ್ ಎಲ್ಲ ಸಸ್ಪೆನ್ಸಲ್ಲಿದೆ, ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಕೂಡ ಚೆನ್ನಾಗಿದೆ, ಯಾವುದೇ ಕೆಟ್ಟ ಲೋಪದೋಷಗಳಿಲ್ಲ, ಚೆನ್ನಾಗಿದೆ ಸರ್ ಫಿಲಮ್. ಎಲ್ಲರೂ ಮನೆಯವರೆಲ್ಲ ನೋಡ್ಬೋದು.
ಸರ್, ನಕುಲ್ ಗೌಡರು ತುಂಬ ಚೆನ್ನಾಗಿ ಮಾಡೋರೆ, ಯುವ ಪ್ರತಿಭೆ. ಖಂಡಿತ ನಮ್ಮ ಕನ್ನಡ ಪ್ರತಿಭೆಗೆ ಒಂದು ಒಳ್ಳೆ ಇದು ಬಂದ ನಕುಲ್ ಗೌಡ ಅವ್ರಿಗೆ ಬೆಳೆಸಬೇಕಾಗಿ ಕನ್ನಡಿಗರು ಎಲ್ಲರಿಗೂ ಮನವಿ.
ಸರ್, ಕ್ಯಾಮ್ರಾ
ಕರೆಕ್ಟಾ?
ಸರ್, ಇಷ್ಟು ದಿನ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ ನೀವು ಸಿನಿಮಾ ಬಗ್ಗೆ, ಬ್ಯಾಡ್ ರಿಲೀಸ್ ಅಂತ ಎಲ್ಲ ಹೇಳ್ತಾ ಇದ್ರಿ. ಸೊ ಫೈನಲಿ ರಿಲೀಸ್ ಆಯಿತು. ತುಂಬ ಜನ ಬಂದಿದ್ರು. ಆ್ಯಕ್ಚುಲಿ ಮೊದಲನೇ ಶೋ ಮಾಲಲ್ಲಿ ಹೌಸ್ಫುಲ್ ಆಗಿತ್ತು. ನೋಡಿದ್ರು, ಏನಂದ್ರು ಜನ, ಹೆಂಗನಿಸ್ತು ನಿಮಗೆ?
ಮೊದಲನೇದಾಗಿ ಇವತ್ತು ಬ್ಯಾಡ್ ಸಿನಿಮಾ ಫೈನಲಿ, ಅದು ತುಂಬ ಕಾಂಪಿಟೇಷನ್ಸ್ ಜೊತೆ, ಅದು ನಮ್ಮ ಕನ್ನಡ ಸಿನಿಮಾ ಕಾಂಪಿಟೇಷನ್ ಅಲ್ಲ, ಪರಭಾಷೆಗಳ ಒಂದು ಕಾಂಪಿಟೇಷನಲ್ಲಿ ಬಂದು ಇವತ್ತು ಹೌಸ್ಫುಲ್ ಆಗಿದೆ ಅಂತಂದರೆ ಅದು ತುಂಬ ಖುಷಿ ಆಗುತ್ತೆ. ಅದು ಮಲ್ಟಿಪ್ಲೆಕ್ಸಲ್ಲಿ ಹೌಸ್ಫುಲ್ ಆಗೋದು ಅನ್ನೋದು ಒಂದು ಈಗಿನ ಸಿನಿಮಾ ಇದರಲ್ಲಿ ತುಂಬ ದೊಡ್ಡ ವಿಷಯ. ತುಂಬ ಖುಷಿ ಆಗ್ತದೆ. ಹಾಗೆ ಈ ಸಿನಿಮಾ ಆ, ನೀವು ಕೇಳ್ಬೋದು ಏನಕ್ಕೆ ಈ ಸಿನಿಮಾ ನೋಡಬೇಕು ಏನು ಅಂತ. ಆಫ್ಟರ್ ಉಳಿದವರು ಕಂಡಂತೆ ಒಂದು ರೋಷಮಾನ್ ಎಫೆಕ್ಟ್ಸ್ ಅಲ್ಲಿ ಮಾಡಿರುವಂಥ ಸಿನಿಮಾ ಬ್ಯಾಡ್ ಸಿನಿಮಾ. ಇದು ನನ್ನ ಸಿನಿಮಾ ಅಂತ ನಾನು ಹೇಳ್ತಿಲ್ಲ. ನೀವು ಏನು ಒಂದು hundred rupees two hundred rupees ಕೊಟ್ಟು ಸಿನಿಮಾಗ ಬರ್ತೀರೋ ಆ ದುಡ್ಡಿಗೆ ಖಂಡಿತ ಮೋಸ ಆಗಲ್ಲ. ನೀವು ಖಂಡಿತ ಒಂದು ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಜೊತೆ ಈಚೆ ಬರ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ಲಿ ಎಲ್ಲೆಲ್ಲಿ ಅಂದ್ರೆ ಡಿಸ್ಟಿಕ್ ಸೆಂಟರಲ್ಲೆಲ್ಲ ತುಂಬಾ ಚೆನ್ನಾಗಿ ಹೋಗಿದೆ ಅಲ್ಲಿ ಅಂತ ಹೇಳ್ತಾ ಇದ್ರಿ ನೀವು.
ಹಾ, ಹೌದು ಹೌದು ಸರ್, ಈಗ ಒರೈನಲ್ಲಿ ಹೌಸ್ಫುಲ್ ಆಗಿದೆ, ಮತ್ತೆ ಯಲಹಂಕ ಗ್ಯಾಲರಿಯಾ ಮಾಲ್ ಅಲ್ಲಿ ಹೌಸ್ಫುಲ್ ಆಗಿದೆ, ಮತ್ತೆ ತುಮಕೂರಲ್ಲಿ ಮೂರು ಶೋ ಹೌಸ್ಫುಲ್ ಆಗಿದೆ, ಮತ್ತೆ ಭದ್ರಾವತಿಲಿ ಹೌಸ್ಫುಲ್ ಆಗಿದೆ.
ಎಲ್ಲೆಲ್ಲಿ ಹೌಸ್ಫುಲ್ ಆಗಿದೆ, ಹೆಂಗ್ ಹೋಗ್ತಾ ಇದೆ
ತುಂಬಾ ಖುಷಿ ಆಗ್ತಿದೆ. ಒಂದು ಎರಡನೇ ಸಿನಿಮಾಗೆ ಈ ತರ ಒಂದು ರೆಸ್ಪಾನ್ಸ್ ಬರ್ತಿದೆ, ತುಂಬಾ ಖುಷಿ ಆಗ್ತಿದೆ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ, ಹಾಗೆ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಸರ್?
Thank you.
ಉಳಿದವರು ಕಂಡಂತೆ ಅವತ್ತು ಬಂದಾಗ ಜನಕ್ಕೆ ಅಷ್ಟು ಅರ್ಥ ಆಗಿದ್ದಿಲ್ಲ, ಇವತ್ತು ತುಂಬಾ ಇಷ್ಟಪಡ್ತಾರೆ.
ಹಾ,
ಸೊ ಇವತ್ತಿನ ಆಡಿಯನ್ಸ್ಗೆ ಬ್ಯಾಡ್ ತುಂಬಾ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ ಅಲ್ಲಿಗೆ.
ಹೌದು ಹೌದು, ಖಂಡಿತ. ಯಾಕಂದ್ರೆ ಜನರೇಷನ್ ಗ್ಯಾಪ್ ಅಂತ ಇದೆ ಅಲ್ವಾ. ಈಗ ಒಂದು ಆ, ಉಳಿದವರು ಕಂಡಂತೆ ಬಂದಿದ್ದ ಇಯರ್ ಹೇಗಿದೆ, ಆಗ ಜನರಿಗಿನ್ನ ಅಕ್ಸೆಪ್ಟ್ ಮಾಡುವಂತ ಒಂದು ಮೆಂಟಾಲಿಟಿ ಇನ್ನ ಬಂದಿರಲಿಲ್ಲ. ಈಗ ಜನ ತುಂಬಾ ಎಜುಕೇಟ್ ಆಗಿದ್ದಾರೆ ಸಿನಿಮಾ ವಿಷಯದಲ್ಲಿ. ಅಂದ್ರೆ ಎಜುಕೇಟೆಡ್ ಅಲ್ಲ ಅಂತಲ್ಲ, ಎಜುಕೇಟ್ ಆಗಿರೋದು ಯಾವ ತರ ಅಂದ್ರೆ ಈ ಆನ್ಲೈನ್ ಪ್ಲೇಸ್ಮೆಂಟ್ ಅಂತ ಏನ್ ಬಂದಿದೆ, ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಈ ತರ ಸಿನಿಮಾಗಳನ್ನ ನೋಡಿ ನಮ್ ಜನ ಕೇಳ್ತಾ ಇದಾರೆ ಕನ್ನಡ ಸಿನಿಮಾದಲ್ಲಿ ಈ ತರ ಕಂಟೆಂಟ್ ಬೇಕು ಅಂತ. ಅವ್ರು ಕೇಳೋ ರೀತಿ ಈಗ ಉಳಿದವರು ಕಂಡಂತೆ ಆಫ್ಟರ್ ಬ್ಯಾಡ್ ಸಿನಿಮಾ ಬಂದಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬಲ್ಲೆ.
Thank you sir, ಒಳ್ಳೆದಾಗಲಿ cinema.
Thank you, thank you, thank you.